ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಜಿತ್ ಮನ್ನಿಕೇರಿ. ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ನಮ್ಮನ್ನು ಕರೆದೊಯ್ಯುವ ದಿವ್ಯ ಶಕ್ತಿಯೇ ಗುರು. ಉನ್ನತ ಸಾಧನೆಗೆ ಪ್ರೇರಣೆಯಾದ ಎಲ್ಲ ಗುರುಗಳಿಗೆ ನನ್ನ ಕೃತಜ್ಞತಾಪೂರ್ವಕ ನಮನಗಳು. ಈ ನಿಟ್ಟಿನಲ್ಲಿ ನಮ್ಮ ಪ್ರೀತಿಯ ವಿದ್ಯಾರ್ಥಿ ಸಿದ್ದಣ್ಣ ದುರದುಂಡಿ ಅವರು ನಮ್ಮ ಕಚೇರಿಗೆ ಆಗಮಿಸಿ ಗುರುಗಳಿಗೆ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆದರು. ಸಿದ್ದಣ್ಣ ದುರದುಂಡಿ ಅವರು ಗುರುಗಳನ್ನು ನೆನಪಿಸಿ ಗೌರವವನ್ನು ಸಲ್ಲಿಸುವಂತ ಕಾರ್ಯ ನಿಜವಾಗ್ಲೂ ಶ್ಲಾಘನೀಯ ಮತ್ತು ಅವರು ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರುಗಳನ್ನು ಗೌರವಿಸಬೇಕು. ನಾನು ನನ್ನ ವಿದ್ಯಾರ್ಥಿ ಜೀವನವನ್ನು ಕಟ್ಟಿಕೊಳ್ಳಲು ಕಲಿಸಿದ ನನ್ನ ಗುರುಗಳಿಗೆ ಹೃದಯಪೂರ್ವಕ ನಮನಗಳು. ವಿದ್ಯಾರ್ಥಿ ಸಿದ್ದಣ್ಣ ದುರದುಂಡಿ ಗುರುಗಳನ್ನು ಸ್ಮರಿಸ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರ್ಥಾತ್ ಗುರುವೇ ಸೃಷ್ಟಿಕರ್ತ, ಗುರುವೇ ರಕ್ಷಕ, ಗುರುವೇ ಅಜ್ಞಾನವನ್ನು ನಾಶ ಮಾಡುವವನು. ಗುರುಪೂರ್ಣಿಮೆಯ ಈ ಪಾವನ ದಿನದಂದು ನನ್ನ ಪ್ರೌಢ ಶಿಕ್ಷಣದ ಗುರುಗಳು, ನಮ್ಮ ಮಾರ್ಗದರ್ಶಕರು, ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಅಜಿತ್ ಮನ್ನಿಕೇರಿ ಗುರುಗಳನ್ನು ಸತ್ಕರಿಸಿ ಆಶೀರ್ವಾದ ಪಡೆಯಲಾಯಿತು ಎಂದು ಸಾಲುಮರದ ಸಿದ್ದಣ್ಣ ಖ್ಯಾತಿಯ ಪರಿಸರ ಪ್ರೇಮಿ ಹಾಗೂ ರಾಜ್ಯ ಪ್ರಶಸ್ತಿ ವಿಜೇತರಾದ ಸಿದ್ದಣ್ಣ ದುರದುಂಡಿ ಹೇಳಿದರು.
ಸಮತೆ ಮಮತೆಯ ತೋರಿ ಬಹುಜನ ಹಿತವು ಕೋರಿದ ಗೌತಮ, ಜಾತಿ ಮತಗಳ ಮರೆಸಿ ಬಡವರ ಒಂದು ಮಾಡಿದ ಬೌದ್ಧನೇ. ಸಮತೆ ಮಮತೆಯ ತೋರಿ ಬಹುಜನ ಹಿತವು ಕೋರಿದ ಗೌತಮ, ಜಾತಿ ಮತಗಳ ಮರೆಸಿ ಬಡವರ ಒಂದು ಮಾಡಿದ ಬೌದ್ಧನೇ. ಸಾಮ್ಯವಾದುದ ಕನಸು ಕಂಡ ಸಮ ಸಮಾಜದ ನೇತ್ರನೇ, ಮನುಷ್ಯರೆಲ್ಲರೂ ಒಂದೇ ಎಂದು ಸಾರಿದಾವು ಮಹಾತ್ಮ.
ಇವತ್ತು ಗುರು ಪೂರ್ಣಿಮೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ ಆ, ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಶಿವರಂಗನ ವಿದ್ಯಾಮಾತೆಯನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತು ಗುರು ಪೂರ್ಣಿ ಪೂರ್ಣಿಮೆ ನಿಮಿತ್ತ ನನ್ನ ಪ್ರೀತಿಯ ಪ್ರೌಢ ಶಿಕ್ಷಣದ ಗುರುಗಳು, ಆ, ಮೂಡಲಗಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಮೂಡಲಗಿ ವಲಯವನ್ನ ರಾಷ್ಟ್ರ ಮಟ್ಟದಲ್ಲಿ ಮೂರು ಬಾರಿ ಗುರುತಿಸಿ ನಮ್ಮ ವಲಯದ ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ನನ್ನ ಪ್ರೀತಿಯ ಗುರುಗಳಾದ ಅಜಿತ್ ಮನ್ನಿಕೇರಿ ಗುರುಗಳಿಗೆ ನನ್ನ ಗುರು ಪೂರ್ಣಿಮೆಯ ಗುರು ಶುಭಾಶಯಗಳನ್ನು ತಿಳಿಸುತ್ತೇನೆ. ಗುರುವಿಗೆ ಆ, ಶಿಷ್ಯನ ಒಂದು ಸಣ್ಣ ಶುಭಾಶಯ, ಅವರ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ ಅಂತ ಹೇಳಿ ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ಅವರಿಗೆ ಸಮರ್ಪಣೆ ಮಾಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ, ಮೊದಲನೇದು ಈ ದಿನ ಗುರುಪೂರ್ಣಿಮೆ ಇದ್ದು, ಆ, ಗುರು ವ್ಯಾಸರು ಈ ಕುಲಕ್ಕೆ, ಮಾನವ ಕುಲಕ್ಕೆ ಗುರುವಾಗಿ ನಿಲ್ಲೋದ್ರ ಮೂಲಕ ಈ ದಿನದ ಮಹತ್ವವನ್ನು ಸಾರಿದ್ದಾರೆ. ಗುರುಪೂರ್ಣಿಮೆಯ ಶುಭಾಶಯಗಳನ್ನು ನಾನು ಎಲ್ಲ ಮೂಡಲಗಿ ವಲಯದ ಎಲ್ಲ ಶಿಕ್ಷಕ ಸಮುದಾಯದವರಿಗೆ ಹೇಳಿಕ್ ಬಯಸ್ತೇನೆ. ಈ ದಿನ ವಿಶೇಷ ದಿನ, ಗುರುಗಳನ್ನು ಸ್ಮರಿಸುವ ದಿನ. ಈ ದಿನದಂದು ನಮ್ಮ ಕಚೇರಿಗೆ ನಮ್ಮ ವಿದ್ಯಾರ್ಥಿಯಾದಂಥ ಸಿದ್ದಣ್ಣ ದುರದುಂಡಿ ಅವರು ಬಂದು, ಆ, ನಾವು ಏನು ಪ್ರೌಢ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿರುವಾಗ ವಿದ್ಯಾರ್ಥಿಯಾಗಿದ್ದರು. ಅದನ್ನು ಆ ದಿನದಿಂದ ಇಲ್ಲಿ ತನಕ ನೆನಪಿಸಿಕೊಂಡು, ಸ್ಮರಿಸಿಕೊಂಡು ಮತ್ತು ಗುರುವಿನಿಂದ ಬದುಕು ಕಟ್ಕೋಬೇಕಂತೇಳಿ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದಾರೋ ಅವರಿಗೆ ಒಳಿತಾಗಲಿ ಮತ್ತು ಅವರಂಥ ವಿದ್ಯಾರ್ಥಿ ಸಮುದಾಯ ಎಲ್ಲ ಕಡೆನೂ ಬರಲಿ, ಆ ಸಂಸ್ಕಾರ ಸಂಸ್ಕೃತಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಬರಲಿ ಅನ್ನೋದನ್ನ ತಮ್ಮ ಗುರು ಹತ್ರ ಹೋಗೋದು, ಗುರುವನ್ನು ನೆನಪಿಸ್ಕೊಳ್ಳೋದು, ಗುರುವಿಗೆ ಅಭಿನಂದಿಸುವಂಥ ಸಿದ್ದಣ್ಣ ದುರ್ದುಂಡೆ ಅವರ ಗುಣ ಎಲ್ಲ ವಿದ್ಯಾರ್ಥಿ ಸಮುದಾಯ ಕೂಡ ಬರಬೇಕು ಮತ್ತು ಆ ನಿಟ್ಟಿನಲ್ಲಿ ಅವರು ಅನುಕರಣೆ ಇದ್ದಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಮೂಡಲಗಿ ವಲಯದ ಎಲ್ಲ ವಿದ್ಯಾರ್ಥಿ ಸಮುದಾಯಕ್ಕೆ ಅವರವ್ರ ಗುರುಗಳ ಆಶೀರ್ವಾದ ಆಗಲಿ ಅಂತೇಳಿ ನಾನು ಹೇಳಿ ಈ ದಿನದ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತೇನೆ.
ತಮ್ಮ ಶಾಲಾ ದಿನಗಳ ಬಗ್ಗೆ ಸರ್.
ನಾನು ಕೂಡ ನಮ್ಮ ಗುರುಗಳು, ನಾನು ವಿದ್ಯಾರ್ಥಿಯಾಗಿ ನನ್ನ ಪ್ರಾಥಮಿಕ ಶಿಕ್ಷಣ ಮಾಲ್ದಿನಿಯಲ್ಲಿ ಮಾಲ್ದಿನಿಯಲ್ಲಿ ಶಿಕ್ಷಣ ಮಾಡುವಾಗ ನನಗೂ ಕೂಡ ನನ್ನ ಬದುಕು ಕಟ್ಟಿಕೊಳ್ಳುವಲ್ಲಿ ನಮ್ಮ ಗುರುಗಳು ಬಹಳ ದೊಡ್ಡ ಶ್ರಮವನ್ನು ಹಾಕಿದ್ದಾರೆ. ವಿಶೇಷವಾಗಿ ಶ್ರೀ ಪಾಟೀಲ್ ಅಂತೇಳಿ ಒಬ್ಬರು ಗುರುಗಳಿದ್ದರು, ಅವರಿಗೆ ನಾನು ಇವತ್ತು ಕೂಡ ಸ್ಮರಣೆ ಮಾಡ್ತೇನೆ. ಸೊ ಬಹಳ ಜನ ಗುರುಗಳು ನಮ್ಮ ಬದುಕನ್ನು ರೂಪ ಮಾಡಿಕೊಟ್ಟಿದ್ದಾರೆ ಪ್ರಾಥಮಿಕ, ಪ್ರೌಢ, ಕಾಲೇಜ್ ಶಿಕ್ಷಣದಲ್ಲಿ. ಸೊ ಎಲ್ಲ ಗುರುಗಳ ಒಟ್ಟಾರೆ ಫಲದ ಆಶೀರ್ವಾದ ಫಲದಿಂದ ನಾವು ಇವತ್ತು ಶಿಕ್ಷಕ ಸಮುದಾಯದ ಜೊತೆ ಕೂತು ಕೆಲಸ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ನಾನು ಈ ಸಂದರ್ಭದಲ್ಲಿ ನನಗೆ ಪಾಠ ಮಾಡಿ ನನ್ನನ್ನು ರೂಪ ಮಾಡಿದಂಥ ಗುರುಗಳನ್ನು ಕೂಡ ಸ್ಮರಿಸ್ತೇನೆ ಮತ್ತು ಅವ್ರಿಗೂ ಕೂಡ ನನ್ನ ನಮನಗಳನ್ನು ನಾನು ತಿಳಿಸ್ತೇನೆ. Thank you ಎಲ್ಲ, thank you.
Okay, thank you.